ಇನ್ನು ರಾಷ್ಟ್ರ ರಾಜಧಾನಿ Delhi gas chamber gas chamber ಅಂತಾಗಿದೆ. ವಾಯುಮಾಲಿನ್ಯ ಕಳಪೆ ಮಟ್ಟಕ್ಕೆ ತಲುಪಿದ್ದು ಜನರು ಮನೆಯಿಂದ ಹೊರಬರೋದಕ್ಕೆ ಭಯಪಡುವ ಸ್ಥಿತಿ ಉಂಟಾಗಿದೆ. ಅಲ್ಲಿ ಹೆಂಗೆ ಅಂತಂದರೆ ಈ ಫ್ಯಾನ್ ಇಡೋ ರೀತಿಯಲ್ಲೇ ನಾಲ್ಕೈದು ಈ ಏನು ಹವಾಮಾನವನ್ನು ಕ್ಲೀನ್ ಮಾಡುವಂಥ ವ್ಯವಸ್ಥೆಗಳಾಗಿದೆ. ಅಂಥ ಮಿಷನೆಲ್ಲ ಇಲ್ಲಿಲ್ಲ, ಬರೋದು ಬೇಡ. ಪರಿಸ್ಥಿತಿ ಹಿಂಗಿದೆ. ಒಂದರಿಂದ ಐದನೇ ಕ್ಲಾಸಿನ ಮಕ್ಕಳಿಗೆ ರಜೆ ಕೊಟ್ಟಿದ್ದಾರೆ. ಆಯಿತಾ, ಪೇಂಟಿಂಗ್ ಮಾಡೋಂಗಿಲ್ಲ ನೀವು ಮನೆಗೆ, ತುಂಬ ಕಂಡೀಷನ್ ಆಗಿದ್ದಾರೆ. ಬನ್ನಿ ರಿಪೋರ್ಟ್ ನೋಡಿ.
ಮಾಲಿನ್ಯಕ್ಕೆ ಕಪ್ಪಾಗಿ ಗೋಚರಿಸ್ತಾ ಇದೆ ತಾಜ್ ಮಹಲ್. ಅಕ್ಷರಧಾಮ್ ದೇಗುಲ ಅಂತೂ ಕಾಣಿಸೋದೇ ಇಲ್ಲ. ಇಂಡಿಯಾ ಗೇಟ್ ದರ್ಶನ ಸದ್ಯಕ್ಕಂತೂ ಸಿಗಲ್ಲ. ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ವಾಯು ಮಾಲಿನ್ಯ ತೀರಾ ಕಳಪೆ ಹಂತಕ್ಕೆ ತಲುಪಿದೆ. ಕೊನೆಗೂ ಎಚ್ಚೆತ್ತುಕೊಂಡಿರುವ ದಿಲ್ಲಿ ಸರ್ಕಾರ ಮತ್ತಷ್ಟು ಕಠಿಣ ನಿಯಮವನ್ನ ಜಾರಿಗೆ ಮಾಡಿದೆ. ವಿದ್ಯುತ್ ಚಾಲಿತ ವಾಹನ, B S six, diesel, C N G ವಾಹನ ಮಾತ್ರ ದೆಹಲಿಗೆ ಎಂಟ್ರಿ ಕೊಡಬೇಕು. ಬೇರೆ ವಾಹನಗಳನ್ನ ಪ್ರವೇಶಿಸದಂತೆ ನಿರ್ಬಂಧ ವಿಧಿಸಲಾಗಿದೆ. ದಿಲ್ಲಿಯಲ್ಲಿ ಕಟ್ಟಡ ನಿರ್ಮಾಣ, ತೆರವು ಕಾರ್ಯಾಚರಣೆಗೂ ನಿಷೇಧ ಹೇರಲಾಗಿದೆ. ಗಣಿ ಚಟುವಟಿಕೆಗಳು ತಾತ್ಕಾಲಿಕ ಬ್ಯಾನ್ ಆಗಿವೆ. ವಿಷಾನಿಲ ಕೊಠಡಿಯಾಯಿತು ರಾಜಧಾನಿ. ಐದನೇ ತರಗತಿವರೆಗೂ ಪಾಳಿಯ ಆಧಾರದ ಮೇಲೆ ಮಕ್ಕಳಿಗೆ ಆನ್ಲೈನ್ ತರಗತಿ ನಡೆಸುವಂತೆ ಶಾಲೆಗಳಿಗೆ ಸೂಚನೆ ನೀಡಲಾಗಿದೆ. ಜನನಿಬಿಡ ರಸ್ತೆಗಳಲ್ಲಿ ಧೂಳು ಏಳದಂತೆ ಪ್ರತಿದಿನ ನೀರು ಸಿಂಪಡಣೆ ಮಾಡುವುದಕ್ಕೆ ಆದೇಶ ನೀಡಲಾಗಿದೆ. ಹೊಗೆಯಲ್ಲಿ ಮರೆಯಾದ ತಾಜ್ ಮಹಲ್. ವಾಯು ಮಾಲಿನ್ಯದ ತೀವ್ರತೆ ನೆರೆಯ ಉತ್ತರ ಪ್ರದೇಶದ ಆಗ್ರಾಗೂ ತಟ್ಟಿದೆ. ಜಾಗತಿಕ ಪ್ರೇಮ ಸೌಧ ತಾಜ್ ಮಹಲ್ಗೆ ದಟ್ಟವಾದ ಹೊಗೆ ಆವರಿಸಿಕೊಂಡಿದೆ. ಕಡು ಕಪ್ಪಾದ ಹೊಗೆಯಲ್ಲಿ ಅಮೃತ ಶಿಲೆಯ ತಾಜ್ ಮಹಲ್ ಕಪ್ಪಾಗಿ ಗೋಚರಿಸ್ತಾ ಇದೆ. News desk, Republic Kannada.
Paytm ಅಂತಿತ್ತಲ್ಲ, ಅದನ್ನೇ ಪೇ ಸಿ ಎಮ್ ಅಂತ ಮಾಡಿದ್ದು. ಈ ಐಡಿಯಾ ಯಾರ್ದು ಗೊತ್ತಾ? ಈ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಆಗಿದ್ರಲ್ಲ ಸೆಂದಿಲ್ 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 ಅಂತ ಒಬ್ಬರು ಜಿಲ್ ಹ್ಞೂ ಶಶಿಕಾಂತ್ ಸೆಂದಿಲ್ ಶಶಿಕಾಂತ್ ಸೆಂದಿಲ್ ಅವರ ಐಡಿಯಾ ಅದು, ಅವರ ಐಡಿಯಾ. ಆಮೇಲೆ ಶಶಿಕಾಂತ್ ಸೆಂದಿಲ್ I A ಎಸ್ಗೆ ರಾಜೀನಾಮೆ ಕೊಟ್ಟರು. ಆಮೇಲೆ ಅವರು ತಮಿಳ್ನಾಡಿಂದ ಕಾಂಗ್ರೆಸ್ಸಲ್ಲಿ ಎಂ ಪಿ ಎಲೆಕ್ಷನ್ ನಿಂತು ಗೆದ್ದಿದ್ದಾರೆ. ಅದು ಅವರ ಐಡಿಯಾ ಅದು.
ಗೆದ್ದಿದ್ದಾರೆ ಗೆದ್ದಿದ್ದಾರೆ. ಇದನ್ನು ಎಷ್ಟು ಅಂದರೆ ನಾನು ಹೇಳಿದ್ನಲ್ವಾ, ಬಿ ಜೆ ಪಿ ಇಂಥ ಹೋರಾಟಗಳನ್ನು ಮಾಡಲಿಕ್ಕೆ ಹೆಸರಿದ್ದದ್ದೇ ಬಿ ಜೆ ಪಿಗೆ ರೀ. ಯಡಿಯೂರಪ್ಪ ಅವರ ಕಾಲಾವಧಿ, ಅನಂತಕುಮಾರ್ ಅವರ ಕಾಲಾವಧಿ, ಇಲ್ಲೆಲ್ಲ ಭಯಂಕರ. ಆಮೇಲೆ ಅದು ಸೈಲೆಂಟ್ ಆಗ್ಬಿಡ್ತು. ಕಾ ಬಿ ಜೆ ಪಿಗೆ ಹೆಂಗೆ ಹೋರಾಟ ಮಾಡಬೇಕು ಅಂತ ಗೊತ್ತಾಗಿಲ್ಲ. ಹೋರಾಟ ಮಾಡೋಕ್ಕೋದ್ರೆ ನಾನೊಂದು ಮಾಡೋಣ ನೀನೊಂದು ಮಾಡೋಣ ಅಂತ ಹೇಳ್ತಾ ಇರ್ತಾರೆ. ಮನೆಯೊಂದು ಮೂರು ಬಾಗಿಲು. ಈ ಹೋರಾಟ ಮಾತ್ರ ಎಂಥ ಸಾಲಿಡ್ ಆಗಿತ್ತು ಅಂದರೆ ಯಾರಿಗಾದರೂ ನಗು ಬರ್ತಾ ಇತ್ತು. ಅದರ ವಿರುದ್ಧ ಏನೆಲ್ಲ ಮಾಡಲಿಕ್ಕೆ ಹೋದರು ಬಿ ಜೆ ಪಿ, ಅದು ವರ್ಕೌಟ್ ಆಗಲಿಲ್ಲ. Pay C M pay C M pay C M pay C M ಆಯಿತಾ, ಇದುವೇ ಚರ್ಚೆ ಆಗ್ತಾ ಇತ್ತು ನಲ್ವತ್ತು ಪರ್ಸೆಂಟ್. ಈಗ ಮಜಾ ಏನು ಗೊತ್ತಾ, ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಹೋದಲ್ಲಿ ಬಂದಲ್ಲೆಲ್ಲ ಬಿ ಜೆ ಪಿಯನ್ನು ತೆಗಳ್ತಾ ಇದ್ರು, ಬೊಮ್ಮಾಯಿ ಸರ್ಕಾರ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತಿದ್ರು. ಆದರೆ ಕಾಂಗ್ರೆಸ್ ನಾಯಕರಿಗೆ ಬಿಲ್ಕುಲ್ ಅವಮಾನ ಆಗುವಂಥ ಸುದ್ದಿಯೊಂದು ಹೊರಬಿದ್ದಿದೆ. ಅವಮಾನನ ಏನದು ನೋಡಿ ಸ್ಟೋರಿ.
ಬಿಜೆಪಿ ಮೇಲಿನ ಫಾರ್ಟಿ ಪರ್ಸೆಂಟ್ ಆರೋಪ ಸುಳ್ಳೇ ಸುಳ್ಳು. ಲೋಕಾಯುಕ್ತ ವರದಿ ಕಂಡು ದಂಗಾದ ಕೈಪಡೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಮೂಡ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಸೇರಿದಂತೆ ಹಲವು ಹಗರಣದ ಕಳಂಕ ಮೆತ್ತಿದೆ. ಆದರೆ ಬಿಜೆಪಿ ಅವಧಿಯ ಅವ್ಯವಹಾರಗಳ ತನಿಖೆಗೆ ಆದೇಶಿಸುವ ಮೂಲಕ ಕೌಂಟರ್ ಕೊಡೋದಕ್ಕೆ ಮುಂದಾಗಿದೆ. ಕೋವಿಡ್ ಹಗರಣದ ತನಿಖೆಗೆ ಎಸ್ಐಟಿ ರಚಿಸಲು ಸಚಿವ ಸಂಪುಟ ಅನುಮೋದನೆ ನೀಡಿತ್ತು. ಇದರ ಮಧ್ಯೆ ಬಿಜೆಪಿಗರು ಖುಷಿ ಪಡುವ ಸುದ್ದಿ ಹೊರಬಿದ್ದಿದೆ. ಅಂದಿನ ರಾಜ್ಯ ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷ ಅಂಬಿಕಾಪತಿ ನಲವತ್ತು ಪರ್ಸೆಂಟ್ ಆರೋಪ ಮಾಡಿದ್ರು. ಅದು ಸುಳ್ಳು ಅಂತ ಲೋಕಾಯುಕ್ತ ತನಿಖೆಯಿಂದ ತಿಳಿದು ಬಂದಿದೆ. ಬಿಬಿಎಂಪಿಯಲ್ಲಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ಹಣಕ್ಕೆ ಬೇಡಿಕೆ ಇಡಲಾಗಿತ್ತು ಅಂತ ಅಂಬಿಕಾಪತಿ ಆರೋಪ ಮಾಡಿದ್ರು. ಬೊಮ್ಮಾಯಿ ಸಿಎಂ ಆಗಿದ್ದಾಗ ಭ್ರಷ್ಟಾಚಾರದ ಬಾಂಬ್ ಸಿಡಿಸಿದ್ರು. ಅದನ್ನೇ ರಾಜಕೀಯವಾಗಿ ಅಸ್ತ್ರ ಮಾಡಿಕೊಂಡಿದ್ದ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಬಿಜೆಪಿ ಸರ್ಕಾರದ ಮೇಲೆ ಮುಗಿಬಿದ್ದಿದ್ರು. ಅಚ್ಚರಿ ಎಂದರೆ ಇದೀಗ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿಯೇ ಲೋಕಾಯುಕ್ತ ಪೊಲೀಸರು ತನಿಖೆ ಪೂರ್ಣಗೊಳಿಸಿ ವರದಿ ಸಲ್ಲಿಸಿದ್ದಾರೆ. ಅಂಬಿಕಾಪತಿ ಮಾಡಿದ ಆರೋಪಗಳು ಆಧಾರರಹಿತ ಅಂತ ಹೇಳಿದ್ದಾರೆ. ಇದರೊಂದಿಗೆ ಕಾಂಗ್ರೆಸ್ಗೆ ಭಾರೀ ಮುಖಭಂಗವಾಗಿದೆ. Bureau report, Republic Kannada.
ಸಂಚರಿಸ್ತಾ ಇದೆ.
ಎಲ್ಲ ಹೈಕೋರ್ಟಿನ ನ್ಯಾಯ ಏನು ನ್ಯಾಯಮೂರ್ತಿ ಇದು ನ್ಯಾಯವಾದಿಗಳದಾರಲ್ಲ, ಅವ್ರ ನೇತೃತ್ವದಲ್ಲಿ ಅವ್ರು ಹೇಳ್ತಾರೆ, ಒಟ್ಟು ಅವ್ರ ಕ್ಲೇಮ್ ಕರ್ನಾಟಕದಲ್ಲಿನೇ ಆರು ಲಕ್ಷ ಇಪ್ಪತ್ತು ಸಾವಿರ ಎಕರೆವರೆಗೆ ಅವರು ವ್ಯಾಪ್ತಿ ದಿನದ ದಿನ ದಿನದ ದಿನ. ಮೊನ್ನೆ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ ಬಂದಾಗ ಹೇಳಿದ್ರು, ಇವತ್ತು ಅವ್ರು ಕ್ಲೇಮ್ ಮಾಡ್ಲಾಕತ್ತಿದ್ದು ಮೂವತ್ತೆಂಟು ಲಕ್ಷ ಎಕರೆ ಕರ್ ಇಡೀ ದೇಶದಲ್ಲಿ.
ಅಲ್ಲರಿ, ರೈತರ ಪರವಾಗಿ ಹೋರಾಟ ಮಾಡೋದಕ್ಕೆ ಮುಜುಗರ ಯಾಕೆ ಪಡ್ಕೋಬೇಕು? ರೈತರ ಪರವಾಗಿ ಯಾರು ಬೇಕಾದರೂ ಹೋರಾಟ ಮಾಡ್ಬೋದು, ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಇರ್ತಾರೆ ಅವರು ನಮ್ಮ ಪಕ್ಷದವರೇ ತಾನೆ.
ಒಂದು ಪಾರ್ಟಿ ಎರಡೆರಡು ಹೋರಾಟ. ಯತ್ನಾಳ್ ನೇತೃತ್ವದಲ್ಲಿ ಹತ್ತು ಮಂದಿಯ ತಂಡ ವಕ್ಫ್ ವಿಚಾರವಾಗಿ ಹೋರಾಟ ನಡೆಸಲಿದೆ. ಬೀದರ್ನಿಂದ ಚಾಮರಾಜನಗರದವರೆಗೆ ಜಾಥಾ ಹಮ್ಮಿಕೊಳ್ಳಲಾಗಿದೆ. ಇದು ಬಿಜೆಪಿಯಿಂದಲೇ ನಡೆಯುತ್ತಿರುವ ಹೋರಾಟ ಅಂತ ಯತ್ನಾಳ್ ಹೇಳ್ತಿದ್ರೆ, ಮತ್ತೊಂದು ಕಡೆ ವಿಜೇಂದ್ರ ವಕ್ಫ್ ಹೋರಾಟದ ಮೂರು ತಂಡ ರಚನೆ ಮಾಡಿದ್ದಾರೆ.
ನಮ್ಮ ನೋಡಿ ಒಂದು ಮೂರು ತಂಡ ಮಾಡಿ, ಅದು ಡೇಟ್ ಇಲ್ಲ, ಯಾವ ಊರಿಲ್ಲ, ಏನೂ ಇಲ್ಲ, ಅದಕ್ಕೆ ಅವು ಇಲ್ಲ, ಅಪ್ಪಿಲ್ಲ. ಸೋಮ ಯತ್ನಾಳ್ರು ನಮ್ಮ ಟೀಮ್ ಮಾಡೈತನ ಅದು ಮಾಡ್ಯಾರತ್ತೆ. ಅವ್ರಿಗೇನು ವಕಫದ ಕಾಳಜಿ ಇಲ್ಲ, ಮೂಡ ಕಾಳಜಿ ಇಲ್ಲ, ವಾಲ್ಮೀಕಿ ಜನಾಂಗದ ನೂರ ಎಂಬತ್ತೇಳು ಕೋಟಿ ಹಗರಣದ ಕಾಳಜಿ ಇಲ್ಲ, ದಲಿತರ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಏನ ಪೂರ್ತಿ ಡೈಲ್ಯೂಟ್ ಮಾಡಿ ಇವತ್ತು ಗ್ಯಾರಂಟಿಗೆ ಹಾಕಿಲ್ಲ, ಅದ್ರ ಕಾಳಜಿ ಇಲ್ಲ. ಅವ್ರ ಕಾಳಜಿ ಇರೋದು ಮುಂದೆ ಮುಖ್ಯಮಂತ್ರಿ ಹೆಂಗೆ ಆಗ್ಬೇಕು, ಮತ್ತೆ ಅಪ್ಪನ ಹಾಗೆ ಹೇಗೆ ಲೂಟಿ ಮಾಡಬೇಕು.
ರಾಜ್ಯ ಬಿಜೆಪಿ ಬಂಡಾಯದ ಬಗ್ಗೆ ಹೈಕಮಾಂಡ್ ದಿವ್ಯ ಮೌನವು ಸಾಕಷ್ಟು ಚರ್ಚೆಗೆ ಎಡೆಮಾಡಿಕೊಟ್ಟಿದೆ. ಕೆಲವು ದಿನಗಳ ಹಿಂದೆ ಆರ್ಎಸ್ಎಸ್ ಮಧ್ಯಪ್ರವೇಶ ಮಾಡಿ ಬಂಡಾಯ ಶಮನ ಮಾಡುವ ಪ್ರಯತ್ನ ನಡೆಸಿತ್ತು. ಆದರೆ ಇದು ಯಶಸ್ವಿಯಾಗಿಲ್ಲ. ಇದೀಗ ಬಿಜೆಪಿ ಹೈಕಮಾಂಡ್ ನಾಯಕರು ಯಾವ ನಡೆಯನ್ನು ಅನುಸರಿಸಲಿದ್ದಾರೆ ಎಂಬುದು ಕುತೂಹಲಕ್ಕೆ ಕಾರಣವಾಗಿದೆ. Political bureau, Republic Kannada, Bengaluru.
ಸೇರಿದ್ರೆ ಮೂವತ್ತೆಂಟರಿಂದ ನಲವತ್ತು ಸಾವಿರ. ಚನ್ನಪಟ್ಟಣದಲ್ಲಿ ಈ ಬಾರಿ ಶೇಕಡ ಎಂಬತ್ತೆಂಟು ಪಾಯಿಂಟ್ ಎಂಟು ಒಂದು ಮತದಾನ, ಅಂದರೆ ಹೆಚ್ಚು ಕಮ್ಮಿ ಎರಡು ಲಕ್ಷ ಜನರಿಂದ ವೋಟಿಂಗ್ ನೈಂಟಿ ಪರ್ಸೆಂಟ್. ಶೇಕಡ ತೊಂಬತ್ತರಷ್ಟು ಒಕ್ಕಲಿಗರು ಕೂಡ ವೋಟ್ ಹಾಕಿದ್ದಾರೆ. ಒಂದು ಲಕ್ಷ ಜನ ವೋಟ್ ಹಾಕಿದ್ದಾರೆ. ಶೇಕಡ ತೊಂಬತ್ತು ಒಕ್ಕಲಿಗರು ಅಂದರೆ ತೊಂಬತ್ತೊಂದು ಸಾವಿರದ ಒಂದು ಲಕ್ಷ. ಹೆಚ್ಚು ಒಕ್ಕಲಿಗರು ವೋಟ್ ಹಾಕಿದರೆ ಜೆ ಡಿ ಎಸ್ಗೆ ಲಾಭ ಆಗಿರ್ಬೋದು. ಇರೋ ಮೂವತ್ತು ಸಾವಿರ ಮುಸ್ಲಿಮರ ಮನ ಗೆದ್ದಿದ್ದಾರೆ ಜಮೀರ್, ಎಲ್ಲರೂ ಕಾಂಗ್ರೆಸ್ಗೆ ಹಾಕಿದ್ದಾರೆ. ಆದರೆ ಕಾಂಗ್ರೆಸ್ಗೆ ಬರುವಂಥ ಒಕ್ಕಲಿಗ ವೋಟ್ ಆ ಕಡೆ ಹೋಗಿದೆ. ಸೊ ಒಕ್ಕಲಿಗರ ಮನಸ್ಸಿಗೆ ಘಾಸಿ ಮಾಡಿದ ಮಂತ್ರಿ ಕಾಲಾ ಕುಮಾರಸ್ವಾಮಿ ಮಾತಿನಿಂದ ಕೂಡ ನನಗನ್ಸುತ್ತೆ, ಕಾಲಾ ಕುಮಾರಸ್ವಾಮಿ ಮಾತನ್ನು ಕೂಡ ಜನ ಒಂದು ರೀತಿ ಬಿಟ್ಬಿಡ್ತಾ ಇದ್ರು, ಏ ಅವರಿಬ್ಬರೇನೋ ಮಾತಾಡ್ಕೊಂಡಿದ್ದಾರೆ ಬಿಡಿ ಅಂತೇಳಿ. ಆದರೆ ದೇವೇಗೌಡರ ಫ್ಯಾಮಿಲಿಯನ್ನು ಖರೀದಿ ಮಾಡ್ತೀನಿ ಅಂತ ಹೇಳಿದಾಗ ಒಕ್ಕಲಿಗರಿಗೆ ಒಂದು ನೋವಾಗುತ್ತೆ. ಅದು ಒಕ್ಕಲಿಗರಿಗೆ ಅಂತಲ್ಲ, ಯಾರಿಗಾದ್ರೂ ಆಗುತ್ತೆ, ಅದು ಲಿಂಗಾಯತರಿಗೂ ಆಗುತ್ತೆ. ಸಿದ್ದರಾಮಯ್ಯನವರನ್ನ ಯಾರಾದರೂ ಕೆಣಕಿದ್ರೆ ಕುರುಬರಿಗಾಗಲ್ವಾ ನೋವು? ಅದಾಗೆ ಆಗುತ್ತೆ. Blood is thicker than water, blood is thicker than water. ನೀರಿಗಿಂತ ರಕ್ತ ಭಾಳ ದಪ್ಪ. ರಕ್ತ ಅಂದ್ರೇನು? ಜಾತಿ ಅಷ್ಟೇ. ಜಮೀರ್ ಮಾತಿನಿಂದ ಜೆ ಡಿ ಎಸ್ನತ್ತ ವಾಲಿದ್ದಾರೆ ಒಕ್ಕಲಿಗರು, ಎಲ್ಲರೂ ಅಲ್ಲ, ಮತ್ತೊಮ್ಮೆ ಹೇಳ್ತೀನಿ. ಒಂದು ಲಕ್ಷದಲ್ಲಿ ಅರವತ್ತು ಸಾವಿರ ಬರ್ಬೋದಿತ್ತು. ಆ ಅರವತ್ತು ಸಾವಿರಕ್ಕೆ ಮುಸ್ಲಿಮರ ಓಟು ಬರಲಿ ಅಂತೇಳಿ ಜೆ ಡಿ ಎಸ್ ಪ್ರಯತ್ನ ಪಡ್ತಾ ಇತ್ತು. ಆ ಓಟನ್ನು ಅವ್ರು ಎಳ್ಕೋತಾರೆ ಅಂತೇಳಿ ಜಮೀರ್ ಅಹಮದ್ ಖಾನ್ ಈ ಹೇಳಿಕೆ ಕೊಟ್ಟರು. ಜಮೀರ್ ಅಹಮದ್ ಖಾನ್ ಹೇಳಿಕೆಯಿಂದ ಮೂವತ್ತು ಸಾವಿರ ಓಟುಗಳು ಕೂಡ ಕಾಂಗ್ರೆಸ್ಗೆ ಬಂತು. ಆದರೆ ಆ ಒಂದು ಹೇಳಿಕೆ, ಖರೀದಿ ಮಾಡ್ತೀವಿ ಅನ್ನೋ ಹೇಳಿಕೆ, ಕಾಂಗ್ರೆಸ್ಗೆ ಬರ್ಬೋದಾಗಿದ್ದಂತಹ ಎಕ್ಸ್ಟ್ರಾ ಹದಿನೈದು ಸಾವಿರ ಓಟು ಆ ಕಡೆ ಹೋಯ್ತು. That's all your honour. <laughs> Okay, next.